ಬನ್ನಿ ಬನ್ನಿ ಪ್ರಿಯ ರೈತ ಬಂಧುಗಳೇ, ಇದು ಕಂಪನಿ ಬೀಜಗಳ ಪ್ರಚಾರ. ಮಹಾರಾಷ್ಟ್ರದ ಮೂಲೆ ಮೂಲೆಗಳಲ್ಲಿ ಸುಪ್ರಸಿದ್ಧವಾಗಿರುವ ಈ ನಮ್ಮ ಬೀಜ ಬಿತ್ರಿ, ಅಪಾರ ಬೆಳೆಯನ್ನು ಬೆಳೆಯಿರಿ. ಮುಂದೆ ಕುಂತಂತ ಮಹನೀಯರೇ, ಹಿಂದೆ ಕುಂತಂತ ಅಂಟಿಯರೇ, ಮೇಕಪ್ ಕಿಟ್ ಮುಗಿಯಾತನ ಮೇಕಪ್ ಮಾಡ್ಕೊಂಡು ಬಂದಿರತಕ್ಕಂತ ಹುಡುಗಿಯರೇ, ನಿಮ್ಮ ಸಲುವಾಗಿ ಈ ನಮ್ಮ ಕಂಪನಿ ಕಡೆಯಿಂದ ಬಂಪರ್ ಆಫರ್ ಐತ್ ನೋಡ್ರಿ. ಮೂವತ್ತು ವರ್ಷದವ್ರಿಗೆ ಮೂವತ್ತು ಪರ್ಸೆಂಟ್ ಸೂಟ, ಇನ್ನು ಐವತ್ತು ವರ್ಷದವ್ರಿಗೆ ಐವತ್ತು ಪರ್ಸೆಂಟ್ ಸೂಟ, ಇನ್ನು ಹುಡುಗಿಯಾರಿಗಂತೂ ತೊಂಬತ್ತು ಪರ್ಸೆಂಟ್ ಸೂಟ್ ನೋಡ್ರಿ. ಮತ್ತ ಅದ್ರಾಗೆ ನಮಗ್ ಬೇಕಾದ ಹುಡುಗಿಯಾರಿದ್ರ ಪುಗ್ಸೆಟ್ಟೆ ಪುಗ್ಸೆಟ್ಟೆ ಕೊಡ್ತೇವೆ ನೋಡ್ರಿ. ನಮ್ಮ ಕಂಪ್ನಿ ಬೀಜದ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರ, ನಮ್ಮ ಕಂಪ್ನಿ ಬೀಜ ಹಗಲೆತ್ ಬಿತ್ರಿ, ರಾತ್ರಿ ಬಿತ್ರಿ, ಒಂಬತ್ತು ತಿಂಗಳದ ಬೆಳಿ ಬರೋದು ಗ್ಯಾರಂಟಿ. ಉದ್ದ ಮೆಣಸಿನಕಾಯಿ ಬೀಜ ಅದಾವ, ಗೆಡ್ಡೆ ಮೆಣಸಿನಕಾಯಿ ಬೀಜ ಅದಾವ, ಎಡಕ್ಕೆ ಶೌಂತಿಕಾಯಿ ಬೀಜ ಅದಾವ, ಮುಳ್ಳು ಬದನಿಕಾಯಿ ಬೀಜ ಅದಾವ. ನಿಮಗೆ ಯಾವ ಬೀಜ ಬೇಕು ಎಲ್ಲಾ ತರ ಬೀಜ ನಮ್ಮ ಹತ್ರ ಅದಾವ. ಪಟ್ ಅಂತ ಬಂದು ಜಟ್ ಅಂತ ತಗೊಂಡೋಗ್ರಿ. ಇವತ್ತ ಒಂದೇ ದಿನ ಆಫರ್ ಅದ, ಮತ್ತ ನಾಳೆ ಕೇಳಿದ್ರೆ ಸಿಗಂಗಿಲ್ಲ. ನಮ್ಮ ಊರಾಗರೆ ಜಾತ್ರೆ ಕಂಡಾಪಟ್ಟಿ ಮಂದಿ ಬಂದಾರ ನೋಡಮ್ಮಿ ನಮ್ ಬೀಜ ಯಾರು ತಗೋತಾರ ಅಂತ.
ಥಂಡಿ ಥಂಡಿ ಹವಾದಾಗ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಹೆಂಗೆಂಗೋ ಹಾಕ್ತೈತಿ ಮನ್ಯಾಗ. ಏ ಹುಡುಗಿ, ನಡಿ ಹೋಗಮ್ಮಿ.
ಏನು? ಎಲ್ಲಿಗೆ?
ಹೋಗು ನಡಿ ಸಾಲಿ ಸಂಧ್ಯಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಯಾಕೆ ಇಲ್ಲಿ ಹೇಳಂಗಿಲ್ಲ ಏನಿದು?
ಎಬ್ಬಸ್ ತೋರ್ಸ್ದೆ ನಿನಗ?
ಹತ್ತೈತಿ ಥಂಡಿ ಬಿಸಿಲಿನ
ನೀ ಯಾರ ಯಾವ ಊರ, ನೀ ಯಾರ ಯಾವ ಹುಡುಗ್ಯಾಗ ಬಂದಿ ನಮ್ಮ ಊರಾಗ, ಏ ಹಾಳ ಊರಾಗ, ಹುಡುಗ್ಯಾಗ ಬಂದಿ ನಮ್ಮ ಊರಾಗ, ಏ ಹಾಳ.
ನಡೂರಾಗ ಕಡದರ ಕಡಲಿ ಏ ತಮ್ಮ, ಯಾರ್ ನೀನು? ನಡು ರಸ್ತಾದಾಗ ದಾರ್ಯಾಗ ನಿಂತಿಯಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತು ಹೋದ್ರಪ್ಪ ತಮ್ಮ. ಹಿಂಗ ಯಾಕೆ ಹೋಗಾಕತ್ತಿ ದಾರ್ಯಾಗ ನಿಂತ್ಕೊಂಡಿ?
ಬಾರಪ್ಪ ಎಣ್ಣ, ನೀ ಬರ್ತಿ ಅಂತ ತಿಳಿದೆ ಇಲ್ಲಿ ಗಂಟು ಹೊಡ್ಕೊಳಕ್ ಒದ್ರಾಗತ್ತಿ ನೋಡು. ನಾ ಏನ್ ಒದರ್ತೀನಿ ಅಂತ ನಿಂಗೆ ಅರ್ಥ ಆಗಿರ್ಬೇಕಲ್ಲ.
ಅದೇ ಹರ್ಕೋಬೇಡ ನಂಗತ್ತೀನಿ.
ಅಲ್ಲ, ನೋಡಾಕರೆ ಟಿಪ್ ಟಾಪ್ ಆಗಿ ಕಾಣಿಸ್ತೀರಿ.
ಹಾ,
ನಿನ್ ಬಾಯ ಬೊಂಬೈ. ಈ ಪಬ್ಲಿಕ್ ರಸ್ತಿ, ಈ ಪಬ್ಲಿಕ್ ರಸ್ತ್ಯಾಗ ನಾ ಅಡ್ಡರ ನಿಂದಿರ್ತಾ ಇಲ್ಲ ಉದ್ದರ ನಿಂದಿರ್ತಾನ. ಈ ಪಬ್ಲಿಕ್ ರಸ್ತ್ಯಾಗ ನಾ ಅಡ್ಡ ನಿಂತ ನಿನಗೇನ್ ತ್ರಾಸ ಆಗ್ಲಾಗತ್ತದ ಅಂತೀನಿ.
ನಮಗ್ ತ್ರಾಸ ಅದೆಲ್ಲ ಕೇಳಾಕತ್ತೀನಿ. ಏ ಮಾನಗೇಡಿ, ಅಲ್ಲ ಈ ಪಬ್ಲಿಕ್ ರಸ್ತೆದಾಗ ಬರ್ಬೇಕಾದ್ರೆ ಪಂಚಾಯತಿ ಪರ್ಮಿಷನ್ ಬೇಕು. ಅದು ಅಲ್ಲದೆ ದಾರ್ಯಾಗ ಯಾರ್ ಬರ್ತಾರ, ಹೆಂಗ್ತಾರ ಬರ್ತಾರ ಅಂತವ್ರಿಗೆ ಮರ್ಯಾದೆ ಕೊಡ್ಬೇಕು.
ನೋಡಾಕ ಸುಧಾರಿಸಿ ತಳಿ ಅಂತ ಅನ್ಸ್ತೀರಿ, ಇದೇ ಮರ್ಯಾದೆ ಕೊಡೋದು.
ಸಾಕು ಬಿಡ್ರಿ, ಏಟ್ ಓದಿರ್ತೀರಿ. ನಾವು ಹನುಮೇಂದ್ರ ಗುಡಿ ಮಗಿನ ಬೊಂಗ ಹೋದ್ರ ಹೋದ್ರಾಗತ್ತೀರಲ್ಲ. ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ತೊಗೊಂಡ್ ಬಂದ್ ಯಾರು ನೈಂಟಿ? ಹಾ, ಯಾರು ಸಿಕ್ಕಂಗ ಕಾಣಿಸಲ್ಲ ಹಿಂಗೆ ಜಗಳ ಆಡಕ್ಕೆ ಮುಂದ್ ಮುಂಜಾನೆ.
ನೀರು ಸಿಕ್ಕಿಲ್ಲ, ಯಾರು ಸಿಗ್ಲಿ ಬಿಡ್ಲಿ. ಏ ದೋಸ್ತ, ಯಾಕ ಬಿಟ್ರ ಹಂಗ ಏನೇನೋ ಮಾತಾಡಕತ್ತೀಯಲ್ಲ, ಏನಂತೈತಿ ನಿನ್ ಜೀವ?
ಹಾ
ಮನ್ಯಾಗ ಹೇಳ ಬಂದಿಲ್ಲ?
ತಡಿ ಬರ್ತೀಯಾನು?
ಏ ಚೋಡ್ದ ರಸ್ತಾ,
ಅರೇ ಮೈ ಕುಚ್ ಪಕಡ್ಯಾಚ ನೈ ಕ್ಯಾ ಛೇಡು.
ರಸ್ತಾ ಚೋಡ್ದೆ
ಅಲ್ರಿ, ನಮ್ಮ ಮುಸಾಬ್ರಂಗ ನಾವಿದ್ದೇವು, ನಮ್ ಬೀಜ ಮಾರದ ನಮ್ಗೆ ಹತ್ತೇವ. ಇವ್ರು ಯಾರೋ ಒಂದು ಅಣ್ಣ ತಮ್ಮ ಅರೆ ದೋಸ್ತ ಅಲ್ಲಗತ್ತಾರ. ಹಿಂಗ ಮಾತಾಡಕತ್ತಾರಂದ್ರ ಬಹುತೇಕ ಇವ್ರು ನಮ್ಮ ಊರ್ ಗೌಡ್ರ ಮಗ ಅಂತ ಕಾಣಿಸ್ತಾರ. ಅದಕ್ಕೆ ಇಟ್ಟು ಸೊಕ್ಕಿಲೆ ಮಾತಾಡಕತ್ತಾರ ನೋಡ್ರಿ.
ಹೋಗ.
ಯಾರ ಮಗ ಇದ್ರಕೊಂಡು ನಮ್ಗೆ ಏನ್ ಮಾಡೋದೈತಪ್ಪ, ನಮ್ ಪಾಡಿಗೆ ನಾವಿದ್ರ ಸಾಕು.
ಏನೋ ರಸ್ತಾದಾಗ ನಿಂತ್ಕೊಂಡು ಒಟ್ ಒಟ್ ಹಚ್ಚಿ ಅಲ್ಲ, ಏನ್ ಸಮಾಚಾರ?
ಅಲ್ರಿ, ನೀವ್ ಯಾರು ಇದ್ದಿರ್ಬೋದು ಅಂತ ವಿಚಾರ ಮಾಡಕತ್ತೀನಿ ನೋಡ್ರಿ.
ಬಾಳ ವಿಚಾರ ಮಾಡ್ಬೇಡ.
ಇಡೀ ಮಹಾರಾಷ್ಟ್ರ ತುಂಬಾ ಎಲ್ಲ ಕಡೆ ತಿರುಗಾಡೀನಿ.
ಹಾ
ಈ ಕಡೆ ಕೊಂಕಣ ವಿಭಾಗದಾಗ, ಈ ಕಡೆ ಮರಾಠವಾಡದಾಗ, ವಿದರ್ಭದಾಗ ಎಲ್ಲಾ ಕಡೆ ತಿರುಗಾಡಿ ಬಂದಿನಿ.
ಹಾ
ಆದ್ರೆ ನಿನ್ನಂತ ಟಿಂಬಿಕಿ ಎಲ್ಲಿ ನೋಡಿ ನೋಡು. ಅಲ್ರಿ, ನಾ ಇಟ್ಟು ನಿಮ್ ಕಡೆ ಕಣ್ಣ ಕಣ್ಣಿಟ್ಟು ನೋಡಿ ಮಾತಾಡಕತ್ತೀನಿ, ನೀವು ನೋಡ್ರಿ ಆ ಕಡೆ ಸೊಂಟಿ ಮಾಡಿ ಮಾತಾಡಕತ್ತಿರಲ್ಲ. ಯಾಕ ನಿಮ್ಗೆ ಸ್ಟ್ರೇಟ್ ಕಣ್ಣ ಕಣ್ಣಿಟ್ಟು ನೋಡಿ ಮಾತಾಡಕ್ ಬರೋದಿಲ್ಲ?
ಯಾಕೆ ಬರಂಗಿಲ್ಲ? ಬರ್ತೈತ್ರಿ ಕಂಪ್ನಿ ಬೀಜದ ಗೊಪ್ಪಿ ಅವ್ರೆ.
ಹತ್ತರಿ ಜಂಪರ್ ಮೇ ಬಂಪರ್. ಅಲ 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 ಅಲ. ನಮ್ಮ ಶಂಕರ್ ಭಟ್ರ ಮಗಳು ಏಕೈಕ ಸುಪುತ್ರಿ ಗಂಗಾ, ಮಾಸ್ಟರ್ ಪೀಸ್, ಒಂದೇ ಒಂದ್ ಪೀಸ್ ನೋಡ್ರಿ.
ಹ್ಮ್
ಅಲ್ಲ ಗಂಗಾ, ಏನ್ ನಿನ್ನ ಅವತಾರ ಇದು? ಈ ಇಲ್ಲ ಹಿಂಗೆಲ್ಲ ಹಿಂಗೆಲ್ಲ ಶರ್ಟ್ ಪ್ಯಾಂಟ್ ಹಾಕೊಂಡ್ ಬಂದಿದ್ದೀರ, ಸ್ತ್ರೀಲಿಂಗ ಪುಲ್ಲಿಂಗ ಹೆಂಗ್ ಕುಂದ್ರಿ ನಾವು?
ನನ್ನ ವಿಷಯ ಹೋಗ್ಲಿ. ಹಾ ಹಾ
ಆ ನೀವ್ ಯಾಕೆ ತಿಳ್ಕೊಂಡ್ರಿಪ್ಪ? ಆ ನಂಗ ಅನಿಸ್ತು ಬಹುತೇಕ ನೀವು ನ್ಯೂಟ್ರಲ್ ತಿಳ್ಕೊಂಡಿರ್ಬೇಕು. ಎರಡೂ ಇಲ್ಲ.
ಏ ಹುಚ್ಚಬ್ಯಾಲಿ, ಹಳಿ ಹುಚ್ಚಬ್ಯಾಲಿ, ಮುಂದ್ ನೆಟ್ಟಗ್ ನೋಡಿದ್ರ ಗೊತ್ತಾಗ್ತಿತ್ತಲ್ಲ.
ಆ
ನೀ ಇನ್ನೂ ನನ್ನ ನೆಟ್ಟಗ್ ನೋಡೇ ಇಲ್ಲ.
ಹೆಂಗ ಗೊತ್ತಾಗ್ತದ ಹೆಂಗ್ ನಿಂತ ಪೀಸ ನಿಂತಿ?
ಇಷ್ಟೊತ್ತು ಬಿಟ್ಕೊಂಡ್ ಬಂದಿನಿ, ಹಿಂದ ಕಾಣವಲ್ದೆ ನಿನಗ?
ಓ ಹೆಣ್ಮಗು ಹೆಣ್ಮಗು. ಹಾ ಹಾ
ನನ್ನ ವಿಷಯ ಹೋಗ್ಲಿ, ಇದೇನಿದೆ ನೀನ್ ಅವತಾರ? ಅಲ್ಲ, ಎಲ್ಲಾರ ಜಾಗಿಂಗ್ ಕುಂಟೇನ?
ಇಲ್ಲ, ಇಲ್ಲೇ ಹಳ್ಳ ದಂಡ ಹೊಂಟಿರ ಈ ದತ್ತ ಇಲ್ಲ
ಹಾ ಎದಕ್ಕ ಬರ ಹಳ್ಳ ದಂಡೆ ಒಂದೇ ಗೊತ್ತದ ನಿನಗ? ಅಲ್ಲೇ ಮಾಡಿ ಮಾಡಿ ಹಿಂಗಾಗಿದ್ದೀನಿ ಮಾನಗೇಡಿ.
ಇಲ್ಲ, ಈಗ ನಮ್ಮ ಸೈಡ್ ನದಿಗಿದಿ ಇಲ್ಲ, ಅದಕ್ಕೆ ಹಳ
ಹಳ್ಳ ಒಂದೇ ಐತಿ.
ನೋಡ್ರಿ.
ಹಾ ಬೀಜ ವ್ಯಾಪಾರ ಮಾಡಾಕತ್ತಿ ಅನ್ನಂಗಾತು. ಹೇಳ ಮಾರಾಯ ನನಗ. ಹಾ ನೀ ಏನ್ ಹೇಳಲಾಗಿರಿ ನಮ್ದು
ನೋಡು, ಈ ಸ್ಥಿತಿಗೆ ಬರ್ಲಿಕ್ಕೆ ಅದೊಂದು ಕಾರಣ ಐತ್ ನೋಡು.
ಯಾವ್ದು?
ನಮ್ಮ ಅವ್ವಪ್ಪಗ ನಾ ಒಬ್ಬನೇ ಒಬ್ಬ ಮಗ, ಕಂಡಾಬಟ್ಟಿ ಸಾಲಿ ಕಲ್ಸಿದ್ರು ನೌಕರಿ ಅಂತ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಹಿಂಗೆ ಊರಾಗ ಇಲ್ಲೇ ನಮ್ಮ ಬಸವದ್ರ ಗುಡಿ ಬಲ್ಲಿ, ಇಲ್ಲ ನಮ್ಮ ಕೋಳ್ಜಿ ರವಿ ದುಕಾನ್ದಾಗ, ಆ ನಮ್ಮ ಶಿರೋನ್ ಪಾನ್ಬಡಿ ಬಲ್ಲಿ ಕೂತು ಹಿಂಗೆ ಟೈಮ್ ತೆಗಿತಿದ್ದೆವು. ನಾವು ಊರಾಗಿನ ಹುಡುಗರು ನಾಟಕ ತೆಗೆದಿದ್ರು ಜಾತ್ರೆಯಾಗ. ಅದ್ರಾಗ ನನಗೊಂದು ಪಾತ್ರ ಕೊಟ್ಟಿದ್ರು.
ಅಳೋರೆ ಏನು?
ಆ ಪಾತ್ರ ಏನಕ್ಕೆ ಗೊತ್ತೇನು? ದಾರು ಕುಡಿಯೋದು, ಸಿಗರೇಟ್ ಸೇದೋದು, ಅದ್ರಾಗ ನಿಮ್ಮಂತ ಹುಡುಗಿಯಾರಿ ಪೈಟ
ಹ್ಮ್ ಅಬ್ಬಬ್ಬ. ಹಾ ಹಾ
ಇದೆಲ್ಲ ಐತಾ. ನಾಟಕ ಚಾಲು ಆಗಿತ್ತು. ಅಲ್ಲಿ ನಮ್ಮ ಅವ್ವಪ್ಪ ಮುಂದೆ ಕೂತಿದ್ರು. ನಾ ದಾರು ಬಾಟ್ಲ್ಯಾಗ ಥಮ್ಸಪ್ ಹಾಕಿ ನಾಟಕ ಮಾಡ್ದ. ನಾ ನಾಟಕ ಮುಗಿದ ಮ್ಯಾಗ ಮನಿಗೆ ಹೋದ. ಎಲ್ಲಿ ನಮ್ಮ ಅವ್ವಪ್ಪ ನಂಗೆ ಕರ್ದ ಆರತಿ ಮಾಡ್ತಾರಂತೇಳಿ ಖುಷಿ ಖುಷಿಲಿ ಹೋದ್ ನೋಡ್ರಿ. ಅಲ್ಲಿ ಹೋಗ ನಮ್ಮಪ್ಪ ಬಾರಪ್ಪ ಕುಮಾರ ಕಂಠೀರವ, ನಾವು ಇದೇ ದಾರು ಕುಡ್ದು ಮಣ್ಣಾಗ ಹೋಗಿವಿ, ನೀ ನಾಟಕ ಮಾಡ ನೆಪದಾಗ ದಾರು ಕುಡ್ದು ಮನಿಗೆ ಬಂದಿದಂತ ಬಾರ್ಕಲ್ಕೊಂಡು ಬಾರ್ಸೋ ಚಾಲು ಮಾಡಿದ್ರು. ಮೈಯಾಗಿನ ಅರಿವಿ ಹರಿಯತ್ತನ ಹೊಡೆದ್ರು ನೋಡು.
ಚಲೋ ಹೊಡ್ದಾರ ನೀವು ಹುಚ್ಚನಾಗಿ ಹೊಡ್ದಂಗ. ಮುಂದೆ ಏನಾಯ್ತ?
ಸ್ವಲ್ಪ ಹೇಳೋದು ಕೇಳು, ಒಳಗ್ ಒಳಗ್ ಮಾತಾಡಬೇಡ.
ಹೇಳ. ಹ್ಮ್
ಬಾಳ ಸುಟ್ಟು ಬೇಕಿದ್ರೆ ಹಿಂಗ್ಯಾಕ್ ಮಾಡ್ತಿ?
ಹೇಳ ಹೇಳ ಹೇಳ.
ಹಾ, ನಾ ಮೊದಲೇ ಸಿಟ್ಟಿನ ಮನುಷ್ಯ ನಾ ಮೊದಲೇ ಸಿಟ್ಟಿನ ಮನುಷ್ಯ.
ಹಾ
ನಂಗೆ ಕಂಡಾಪಟ್ಟಿ ಸಿಟ್ಟು ಬತ್ತಾ.
ಹ್ಮ್
ನಾ ಯಾವ ಹುಡುಗಿ ಜೊತೆ ನಾಟಕ ಮಾಡಿದ್ ನೋಡು, ಅವ್ರ ಮನೆಗೆ ಅಲ್ಲಿ ಹೋದ.
ಹಾ
ಅಲ್ಲಿ ಹೋಗಾತನ ನನ್ನಂತವ್ರು ಇಪ್ಪತ್ತು ಮಂದಿ ಲೈನ್ ಹಚ್ಚಿ ನಿಂತಾರ. ಒಬ್ಬವ್ರಿಗೆ ಸೀರಿ ಬಗ್ಲಿಕ್ ಹಚ್ಚಾಳ, ಒಬ್ಬವ್ರಿಗೆ ಜಂಪರ್ ಹಿಂಡ್ಲಕ್ ಹಚ್ಚಾಳ, ಇನ್ನೊಬ್ಬರಿಗೆ ಲಂಗ ಒಣಾಗಕ್ ಹಚ್ಚಾಳ.
ಹಾ ಹಾ ನಿನಗ
ಎಲ್ಲರಿಗೂ ಒಂದೊಂದು ಕೆಲಸ ಹಚ್ಚಳು. ಅಲ್ಲಿ ಮೂಲ್ಯಾಗ ಒಂದು ಸಂಡಾಸ್ ಬಾತ್ರೂಮ್ ಇತ್ತು.
ಹಾ
ಎಲ್ಲಿ ನನಗೆ ತೊಳಿಲಿಕ್ಕೆ ಹಚ್ತಾಳ ಅಂತ ತಿಳು ಅಲ್ಲಿ ಓಡ್ಲಿಕ್ ಚಾಲು ಮಾಡ್ದ. ಡೈರೆಕ್ಟ್ ಈ ಟಿವಿಗೆ ಗಮನ್ಯಾಗ ಬಂದು ಸೇರ್ಕೊಂಡೆ ನೋಡು.
ಗೋಪಿ ಅಂತೂ ನಾಟಕದಕ್ಕೆ ಬೆನ್ ಹತ್ತಿ ಕೊಡೆಗಿ ಹಿಂಗ ತಿಂದ ಮಂಗೆ ಆಗಿ ಈ ಟಿವಿಗೆ ಕಂಪ್ನ್ಯಾಗ ಸೇರ್ಕೊಂಡಿ ಅನ್ನಂಗಾತು. ಹೌದು, ಈ ಟಿವಿಗೆ ಅಂದ್ರೆ ಏನು? ಇದೇ ಹೆಸರು ಒಂದ್ ಥರ ಐತಲ್ಲ.
ಅದನ್ನ ಕೇಳಕ್ ನೀ ಯಾರು?
ಏ
ಯಾ ನಮ್ ಕಂಪ್ನಿ ಮ್ಯಾನೇಜರ ಏನ್ ನಮ್ ಕಂಪ್ನಿದು ಡೈರೆಕ್ಟರ್? ನಾ ಯಾಕೆ ಹೇಳ್ಬೇಕು ನಿನಗ?
ಮಿಸ್ಟರ್ ಗೋಪಿ ಅವರೇ.
ನೋಡ್ರಿ, ಮಿಸ್ಟರ್ ಗಿಸ್ಟರ್ ಅಂತ ಅನ್ಲಕ್ ಹೋಗ್ಬೇಡ್ರಿ.
ಹಾ
ನಾವಿನ್ನೂ ಕುಮಾರ ಗೊತ್ತ ಅಮ್ಮಣ್ಣಿ
ಅಯ್ಯೋ, ನೀವು ನನಗ ಅಂಬಾಣಿ ಅಂತ ಕರಿಬೇಡ್ರಿ. ನಾನು ಇನ್ನು ಸಣ್ಣಕ್ಕಿದ್ದೀನಿ, ಮುಂದ ದೊಡ್ಡಕ್ಕಾಗಕತ್ತೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಯಾರು ಮರಯ, ನಾನು ಕುಮಾರಿ ಗಂಗಾ ಅಷ್ಟೇ.
ಅಂತ. ಹಾ, ಕಡದ್ರ ಊರಿಗೆ ಊಟ ಆತಿ ಕುಮಾರ ಗಂಗಾತ
ಹಾ, ಕುಮಾರಿನೇ ಅದೀನಿ. ನೋಡ್ದಾರ ನೆಟ್ಟಗ ಕಣ್ಣಾಗ ಏನಾರ ಹೊಡ್ಕೊಂಡೇನು?
ಅಂತೂ ಇಪ್ಪತ್ತರ ಹರಿಯದ ಈ ಚಂದುಳ್ಳ ಹುಡುಗನಿಗೆ ಮುಂದೊಂದ್ ದಿನ ದೊಡ್ಡಾಗಿ ನಮ್ಮಿಬ್ಬರ ಮಂದಿ ಜೋಡಿ ಭಾರಿ ಆಯ್ತು ನೋಡ್ರಿ ಅಪ್ಪ.
ನೀ ಇಪ್ಪತ್ತು ಹರಿಯದ ತಲೆಗಿನ ಕೂದ್ಲು ಬೆಳಗಾಗ್ಯವು. ಹಾ, ಯಾನು ಎಲ್ಲ ಹಚ್ಚಿದ್ರು ಮಾರಾಯ, ಹಂಗ ಬಂದೀನಿ.
ಅದಕ್ಕೆ ಹೋದ್ರ ಹಚ್ಕೊಂಡು ಬಂದಿದ್ದೇವೆ ನಾವು ಎಲ್ಲರ.
ಹೊತ್ಕೊಳಕ್ನು ಪುರ್ಸತ್ ಸಿಕ್ಕಿಲ್ಲ, ತೊಳ್ಕೊಳಕ್ನು ಪುರ್ಸತ್ ಇಲ್ಲ ನಿನಗ.
ನೀ ನೀ ನೋಡು
ಹಚ್ಕೊಳಕರ್ ಬಿಡು. ಅದಿರ್ಲಿ ನೋಡು, ಹಂಗೆಲ್ಲ ಏನು ಆಸೆ ಇಟ್ಕೋಬೇಡ.
ನೋಡು, ನಾ ಏನೋ ಈ ನಿನ್ ಪೀಸ್ ಈ ನಿನ್ ಫಿಗರ್ ನೋಡಿ ಮಾತು ಮಾತಾಡಿ ನೋಡು.
ಮತ್ತ
ಏನೋ ಶಂಕರ್ ಭಟ್ರ ಮಗಳು ಅಂತ ಒಂದ್ ಸಲಿಗೆಯಿಂದ ಎರಡು ಮಾತು ಮಾತಾಡೀನಿ.
ಹಾ
ನಿನಗಿದು ಜರ ಒಪ್ಲಿಲ್ಲ ಅಂದ್ರೆ ಹೋಲ್ ಬಿಡೋದಂಗ. ಮುಂಜಾನೆ ಹಿಡಿದು ಬೀಜ ಮಾರ್ಕೋತ ನಿಂತೀನಿ ಇಲ್ಲಿ, ಯಾರು ಗೋಣಿಗೆ ಮಾಡಿಲ್ಲ.
ಹ್ಮ್
ನೀರ ನಮ್ ಬೀಜ ತಗೊಂಡು ಗೋಣಿಗೆ ಮಾಡಲ್ಲ.
ಬೇಡ, ನಿಮ್ ಬೀಜ ನಮಗ್ ಬ್ಯಾಡ ಅಂದ್ರ ಬ್ಯಾಡ.
ನಮ್ಮ ಮನ್ಸು ಒಳ್ಳೇದ್ ಮಾಡೋದ್ರೆ ದೇವರು. ಏನಂತೀರ?
ಯಾಕಂದ್ರ ಇಂಥ ಬೀಜ ನಾ ರಗಡ್ ನೋಡೀನಿ ಅಲ್ಲ. ನಾವು ನಿಮ್ ಬೀಜ ಹಿಡಿಬೇಕು, ಅದು ಎಲ್ಲಂದ್ರಲ್ಲಿ ಬೆಳಿಬೇಕು. ಇದೆಲ್ಲ ಯಾಕ? ಇಂಥದ್ರೊಳಗ ನಮ್ಮ ಅಪ್ಪ ಬಾಳ ಶಾಣೆ ಅದಾನ. ಅವ ಯಾವ ಬೀಜ ತಂದು ಬಿತ್ತತಾನ ಅದೇ ಬಿತ್ತಿದ್ರಾತು.
ಯಪ್ಪ ಆಗಲೇ ಕಾಣಿಸಲ್ಲ ಯಾ ನಿಮ್ಮ ಅಪ್ಪನ ಹೇಳ್ತಿದ್ದಂಗ ನೋಡಂಗ ನಮ್ ಬೀಜ ಒಂದ್ಸಲ ಬಿತ್ತಿ ನೋಡು ಹೆಂಗ ಬೆಳಿ ಬರ್ತೈತಂತ.
ನಿಮಗೆ ಹಾ ಹಾ
ಹಿಂಗ ಚುಚ್ಚಿದೆ ಅಂದ್ರೆ ಹಿಂಗ ಎದ್ದು ನಿಂದಿರ್ತಾವ ಬೆಳಿ.
ಬೇಡ ಮಾರಾಯ, ನಮಗ್ ಯಾವ ಬೀಜನೂ ಬೇಡ. ಸುಮ್ನೆ ಯಾಕೆ ತಲೆ ತಿನ್ನಾಕತ್ತೀವಿ? ಸರಿ ದಾರಿ ಬಿಡು ನಮಗ ಹೋಗ್ತೈತಿ.
ಏ ನಿಂದ್ರು. कौन कहता है टमाटा लाल है, कौन कहता है टमाटा लाल है, लाल तो गंगा की गाल है। कौन कहता है टमाटा लाल है, लाल तो गंगा की गाल है, पीछे मुड़कर देख तेरा आशिक का क्या हाल।
ಹೋಗ್ಲಿ ಮಾರಾಯ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರತವ ಕೂದಲ. ಕೆಂಪನ ಹೆಣ್ಣಾಕಿ ಆಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರತವ ಕೂದಲ. ಬರತೇನಂತ ತರದೆತ್ತಿರತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಎನ ಚಂದ ನರತವ ಕೂದಲ. ಬರತೇನಂತ ತರದಿಟ್ಟಿರತ ಅವರ ಮನೆಯ ಬಾಗಲ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ ಕತ್ತಾಳಗಿ ಚೋರಿ. ಗಜ್ಜಿ ಕಟ್ಟಗೊಂಡ ಗಜ್ಜಿ ಗಿಡತ ನಳಾನುವಂಗ ಸೋಸಾರಿ. ಬಡಿವಾರ ಮಾಡತಾಳ ಬರ್ಜೇರಿ, ಗುಣದಾಗ ಪಾಟ ಬಂಗಾರ ರೀ. ಬಂಗಾರ ಬಂಗಾರ ಸಿಂಗಾರ ಕೇಳು ಕಡಿಮೆ ಇಲ್ದಂಗ ಬೆಳತಾರ ರೀ. ಗದ್ದ ನೋಡಿದ್ರ ಈಕಿ ಗದ್ದ ನೋಡಿದ್ರ ಮುದ್ದಾಡುವಂಗ ಅಕ್ಕತಿ ಬಂಗಾರಿ ಹಂಗ ಮಾಡಲಿಯ.
ನಿನ್ನ ಗಡ್ಡ ನೋಡಿದ್ರ ಮುದ್ದಾಡುವಂಗ ಅಕ್ಕತಿ ಬಂಗರಿ ಹೆಂಗ ಮಾಡಲಿ, ಅಕ್ಕತಿ ಬಂಗರಿ ಹೆಂಗ ಮಾಡಲಿ, ಅಕ್ಕತಿ ಬಂಗರಿ ಹೆಂಗ ಮಾಡಲಿ. ಲಾ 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 ಲಾ.